ಎಲ್ಲರಿಗೂ ನಮಸ್ಕಾರ. ನಾನು ಸಕ್ಕು ಕಾಶಪ್ಪ. ಇದು ಗುರುವಾರದ vlog ಆಗಿರುತ್ತೆ. ಶ್ರಾವಣದಲ್ಲಿ ಕಡೆ ಗುರುವಾರರಂದು ನಾವು ಸಾಯಿನಾಥ್ ಅವ್ರಿಗೆ ಅಭಿಷೇಕ ಮಾಡಿಸ್ತಾ ಇದ್ದೀವಿ. ಆ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಓಂ ಶತಂ ದೇವ ಶರದೋ ವರ್ತಮಾನಕ್ತಿ ವಿನಿಗಮೋ ಭವತಿ ಶತಮಿತಿ ಶತಂ ದೀರ್ಘಮಾಯುಃ ಮರುತೇನಾವರ್ತಯಂತೆ ತಮೇನೈವ ಶತಾತ್ಮಾನಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ.
ಹಿಂಗೆ ಹಿಡ್ಕೊ, ಹಿಂಗೆ ಗಟ್ಟಿಯಾಗಿ ಹಿಡ್ಕೊರಿ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ನೀರು ಹಿಡಿಯಮ್ಮ.
ಹ್ಞೂ, ಅಷ್ಟೇ ಹಿಡ್ಕೊ. ಹ್ಞೂ, ಹಿಂಗೆ ಹಿಡ್ಕೊರಿ.
ತಪ್ಪಾಗ್ತದೆ ಇಲ್ರಿ?
ಹ್ಞೂ, ಆಯ್ತು.
ಜ್ಞಾತ ಅಜ್ಞಾತ, ತಿಳುವಳಿಕೆಯಿಂದ ಹಾಗೂ ಜ್ಞಾನದಿಂದ, ಇದೆಲ್ಲದರಿಂದಲೂ ತಪ್ಪಾಗ್ತದ ಮನುಷ್ಯನಿಂದ, ಹೌದಲ್ರಿ?
ಹ್ಞೂ, ಹಾಂ.
ಇನ್ನ ಆ, ಸಕಲ ಕಂಟಕ ದೋಷ ನಿವಾರಣಾರ್ಥ ಅಂದ್ರೆ ಈ ಎಲ್ಲಾ ದೋಷಗಳಿಂದಲೂ ಕೂಡ ನಮಗೆ ಮುಕ್ತಿ ಸಿಗ್ಲಿ. ಅಸ್ಯ ಯಜಮಾನಸ್ಯ ಜನ್ಮ ಜಾತಕಾದಿ ಸಕಲ ದುರ್ದೋಷ ನಿವಾರಣಾರ್ಥ. ನೋಡ್ರಿ, ನಿಮ್ಮ ಒಂದು ಮನೆಯ ಯಜಮಾನನ ಜನ್ಮ ಜಾತಕದಿಂದಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ದೋಷಗಳು ತಗಲ್ತಕ್ಕಂಥದ್ದು.
ಹಾಂ.
ಈ ದೋಷದಿಂದಲೂ ಕೂಡ ನಮಗೆ ಮುಕ್ತಿ ಸಿಗಲಿ ಅಂತ ಹೇಳ್ಬಿಟ್ಟು.
ಹ್ಞೂ.
ಇನ್ನು ಸಕಲ ದೋಷ ನಿವಾರಣಾರ್ಥ ಅಂದ್ರೆ ಎಲ್ಲಾ ತರಹದ ದೋಷಗಳು ನಿವಾರಣೆಯಾಗಲಿ. ಅಗ್ನಿ ಭಯ, ಜಲಭಯ, ವಾಹನ ಭಯ, ಅಧಿಕಾರ ಭಯ, ಜಲಭಯ ನಿವಾರಣಾರ್ಥ. ಇದು ಎಲ್ಲದರಿಂದಲೂ ನಿಮ್ಗೆ ಭಯ ಐತಿಲ್ರಿ?
ಹೌದು.
ಎಲ್ಲದರಿಂದ ಭಯ ಕಾಡ್ತದಿಲ್ರಿ ನಿಮ್ಗೆ?
ಹೌದೌದು.
ಈ ಎಲ್ಲಾ ಭಯದಿಂದಲೂ ಕೂಡ ನಮಗೆ ಮುಕ್ತಿ ಸಿಗಲಿ ಅಂತ ಹೇಳ್ಬಿಟ್ಟು ಇವತ್ತು ಇದನ್ನ ಏನ್ ಮಾಡಿದ್ರಿ ನೀವು?
ಸಿಗಲಿ.
ಅಭಿಷೇಕ.
ಸಂಕಲ್ಪವನ್ನ ಮಾಡ್ಕೊಂಡ್ರಿ. ಬೆಳಿಗ್ಗೆ ನಮಸ್ಕಾರ ಮಾಡ್ರಿ.
ಆರತಿ ಬೆಳಗೋಣ
ಕರ್ಪೂರಾರುತಿ ಬೆಳಗೋಣ ಶ್ರೀ ಶಿರಡಿಯ ಪುರದೇಶ, ಶ್ರೀ ಶಿರಡಿಯ ಪುರದೇಶ ಸಾಯಿನಾಥರಿಗೆ
ಪುರದೇಶ, ಆರತಿ ಬೆಳಗೋಣ,
ಮಂಗಳಾರತಿ ಬೆಳಗೋಣ,
ಆರತಿ ಬೆಳಗೋಣ,
ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಕರ್ಪೂರಾರತಿ ಬೆಳಗೋಣ ಶ್ರೀ ಶಿರಡಿಯ ಪುರದೇಶ, ಶ್ರೀ ಶಿರಡಿಯ ಪುರದೇಶ ಸಾಯಿನಾಥರಿಗೆ ಮಂಗಳಾರತಿ ಬೆಳಗೋಣ.
ಆರತಿ ಬೆಳಗೋಣ, ಬೆಳಗೋಣ ಪುರದೇಶ ಆರತಿ ಬೆಳಗೋಣ.
ಧರಿಸಿದ ಭಗವ ಭಾಗ್ಯವಿದಾತರಿಗೆ, ಸಾಯಿ ಭಾಗ್ಯವಿದಾತರಿಗೆ, ಲೀಲೆಯ ನಾಡಿದ ಶಿವಗೆ, ಲೀಲೆಯ ನಾಡಿದ ಶಿವಗೆ, ಮಹಿಮಾ ಪುರುಷರಿಗೆ ಮಂಗಳಾರತಿ ಬೆಳಗೋಣ,
ಅಮ್ಮ ಅಮ್ಮವಾರಿ ಡಬ್ಬ ಕೊಡೋದು
ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಕರ್ಪೂರಾರತಿ ಬೆಳಗೋಣ. ಶ್ರೀ ಶಿರಡಿಯ ಪುರದೀಶ, ಶ್ರೀ ಶಿರಡಿಯ ಪುರದೀಶ ಸಾಯಿನಾಥರಿಗೆ ಮಂಗಳಾರತಿ ಬೆಳಗೋಣ. ದರಿಗವತರಿಸಿದ ಭಗವ ಭಾಗ್ಯವಿದಾತರಿಗೆ, ಭಕ್ತರ ಬಾಳಿನ ಬೆಳಕು ಮುಕ್ತಿ ಪ್ರದಾತರಿಗೆ, ಸಾಯಿ ಮುಕ್ತಿ ಪ್ರದಾತರಿಗೆ, ನಂಬಿದ ಭಕ್ತರ ಪೊರೆವ, ನಂಬಿದ ಭಕ್ತರ ಪೊರೆವ ವೇದ ಸ್ವರೂಪರಿಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ,
ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ,
ಕರ್ಪೂರಾರತಿ ಬೆಳಗೋಣ. ಶ್ರೀ ಶಿರಡಿಯ ಪುರದೀಶ, ಶ್ರೀ ಶಿರಡಿಯ ಪುರದೀಶ ಸಾಯಿನಾಥರಿಗೆ ಮಂಗಳಾರತಿ ಬೆಳಗೋಣ.
ಆರತಿ ಬೆಳಗೋಣ,
ಜಾತಿ ವಿಜಾತಿಯ ನಳಿದ ಜಗವಿಖ್ಯಾತರಿಗೆ, ಸಾಯಿ ಜಗವಿಖ್ಯಾತರಿಗೆ, ಸರ್ವ ಸಮಾನತೆ ನುಡಿದ, ಸರ್ವ ಸಮಾನತೆ ನುಡಿದ ಶಾಂತಿ ಸ್ವರೂಪರಿಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ,
ಆರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ,
ಮಂಗಳಾರತಿ ಬೆಳಗೋಣ, ಕರ್ಪೂರಾರತಿ ಬೆಳಗೋಣ.
ಆರತಿ ಬೆಳಗೋಣ.
ಶ್ರೀ ಶಿರಡಿಯ ಪುರದೇಶ, ಶ್ರೀ ಶಿರಡಿಯ ಪುರದೇಶ ಸಾಯಿನಾಥರಿಗೆ ಮಂಗಳಾರತಿ ಬೆಳಗೋಣ,
ಶಿರಡಿಯ ಪುರದೇಶ ನಾಥನಿಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ,
ಮಂಗಳಾರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ.
ಆರತಿ ಬೆಳಗೋಣ.
ತ್ವಮೇವ ವಿದ್ಯಾಧರಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಸರ್ವಂ ಯತ್ ತಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರೇ. ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀ ನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಹರೇ
ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ. ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ. ಓಂ ಶ್ರೀ ಲಕ್ಷ್ಮೀ ಚಂದ್ರದೇವಾ ಚಂದ್ರಕಾಂತಿಕಾನ್ಯಾಸನ್ನ ಏನಾಕಮಹಿಮಾ ವಿಷ್ಣುಚ ಭವೇಶ ರಾಜಾದಿದೇವಾಃ ವಿಶ್ವನಾಮರೂಪಾಸಂಭವೇ ಸರ್ವಂ ದೇವ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತಿ ಶಂಕರ.
ಪಾರ್ವತಿ ಮಹಾದೇವ
ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ
ಮಹಾರಾಜ್
ಜೈ
ಜೈ. ಗುರುಕುಮಾರೇಶ್ವರ ಮಹಾರಾಜ ಕಿ
ಮಹಾರಾಜ್ ಜೈ.
ಜೈ
ವೀರಭದ್ರೇಶ್ವರ ಮಹಾರಾಜ ಕಿ ಜೈ.
ಕಿ ಜೈ
ವಿಘ್ನೇಶ್ವರ ಮಹಾರಾಜ ಕಿ, ಗುರು ದತ್ತಾತ್ರೇಯ ಮಹಾರಾಜ ಕಿ ಜೈ.
ಕಿ ಜೈ ಮಹಾರಾಜ್ ಕಿ ಜೈ
ಸದ್ಗುರು ಸಿದ್ಧಾರೂಢೇಶ್ವರ ಮಹಾರಾಜ ಕಿ, ಸದ್ಗುರು ಸಿದ್ದಪ್ಪಜ್ಜನವರ ಮಹಾರಾಜ ಕಿ ಜೈ.
ಕಿ ಜೈ ಜೈ
ಸದ್ಗುರು ಸಾಯಿನಾಥ ಮಹಾರಾಜ ಕಿ ಜೈ.
ಮಹಾರಾಜ್ ಕಿ ಜೈ
ಸಕಲ ಸಾಧು ಸಂತ ಮಹಾರಾಜ ಕಿ ಜೈ.
ಕಿ ಜೈ
ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ ಕಿ ಜೈ.
ಕಿ ಜೈ.
ಬೆಳಗ್ಗೆ ಬೆಳಗ್ಗೆ ಮುಂದೆ ಬಂದು ಇಲ್ಲಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ. ಅಲ್ಲಿ ಮೇಲೆ ಯಾರು ಹೋಗ್ಬೇಡ್ರಿ.
ಹಾಂ.
ಕೆಳಗಡೆ ಹಾಕ್ರಿ. ಹ್ಞೂ ರೀ.
ಬೆಳಗ್ರಿ.
ಈ ಕಾಯಿ.
ಹ್ಞೂ
ಹಾಂ.
ಹ್ಞೂ. ಶ್ರೀ ಸದ್ಗುರು ಸಾಯಿನಾಥ ದೇವತಾಭ್ಯೋ ನಮೋ ನಮಃ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಂತರ ವಿಶೇಷಾಚಮನೀಯಂ ಸ್ವಾಹ. ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಸಂಭವಾಯ ನಮಃ ಶಿವಾಯ ಕಲ್ಯಾಣ ನಮೋ ನಮಃ. ಶ್ರೀ ಸದ್ಗುರು ಸಾಯಿನಾಥ ದೇವತಾಭ್ಯೋ ನಮೋ ನಮಃ. ನೈವೇದ್ಯ ನಿವೇದಯಾಮಿ. ನೈವೇದ್ಯಾಂತರ ವಿಶೇಷಾಚಮನೀಯಂ ಸ್ವಾಹ. ಅನಂತರೇ ನಮಸ್ಕಾರಾನ್ ಸಮರ್ಪಯಾಮಿ. ಶಿವಸಾಂಬಜಯ ನಮಃ. ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.